ಯಾವ ಶ್ರವಣ ಕುಮಾರನ ತಾಯಿ ತಂದೆ ಆದಂಥವ್ರು ಧರುಣಿ ಕೇಶವ.
ಹೌದು.
ಎಲ್ಲ ದೇವ್ರಾಯ್ತು, ದಿಂಡ್ರಾಯ್ತು, ಸಾಧು ಆತ, ಸಂತರಾತ, ಮಕ್ಕಳಾಗಿದ್ದಿಲ್ಲ ಮನೆಯೊಳಗ.
ಹೌದು ಹೌದು. ಇಲ್ಲ.
ಮ ಮನ್ಯಾಗ ದೇವ್ರಿತ್ತಲ್ಲ, ಬೇಡ್ಕೊಂಡಿದ್ರು ಎಷ್ಟೋ ಕೈ ಕಾಲಕ್ಕೆ ಕೈ ಕಾಲು ಹಿಡಿದಿದ್ರು ದೇವ್ರಿಗೆ ಬೇಡ್ಕೊಂಡಿದ್ರು, ಅನ್ನ ಪ್ರಸಾದ ಮಾಡಿದ್ರು, ಎಷ್ಟೋ ದೇವ್ರಿಗೆ ನಡ್ಕೊಂಡಿದ್ರು, ಒಳಗಿನ ದೇವ್ರಿಗೆ ನಡ್ಕೊಂಡಿದ್ರು, ಖರೆ ಮಕ್ಕಳಾಗಿದ್ದಿಲ್ಲ.
ಹೌದು. ಹೌದ್ರಲ್ಲ. ಇಲ್ಲ.
ಅಲ್ಲಿ ಒಂದು ದಗದಾಗ್ಬೇಕಾಗೈತ್ರಿಪ್ಪ.
ಏನಾಗ್ಬೇಕಾಗಿತ್ರಿ?
ನಡೀಲಿ ಸಣ್ಣಂಗಿ. ತಾಯಿ ತಂದೆಗೆ ಮಕ್ಕಳ ಇದ್ದಿದ್ದಿಲ್ಲ ಕೇಳಿ ಮನೆಯವ,
ಆಗ ಹೌದಲ್ಲ.
ಎಲ್ಲ ದೇವರಾಗಿ ಕೂತಿದ್ದು ಯಪ್ಪ ಮನೆಯ ಒಳಗಾಗ. ಆಗ ಒಬ್ಬ ಋಷಿ ಮುನಿ ಬಂದು ಅವರ ಮನೆಯಾಗ. ಆ ಋಷಿ ಬರ್ಬೇಕಾದ್ರ ಹೊರಗಿಂದ ಬಂದಿದ್ದು ಆಗ. ಏ ಹೊರಗಿಂದ ಬಂದಿದ್ದವ ದಗದ ಒಂದ ಆಗಿತ್ತ.
ಆಗ ಏನಾಗಿದವ?
ಭಿಕ್ಷಾಂದೇಹಿ ಅಂತ ನಿತ್ತಾನವ್ರ ಮನೆಯ ಅಂಗಳ.
ಆಗ
ಅಲ್ಲಿ ಅವರ ಒಂದ ದಗದ ಮಾಡ್ಯಾರ ಕೇಳಿ ಆವಾಗ.
ಆಗ ಆಗೆ ಆಗ ಆಗೆ ಆಗ ಆಗೆ.
ಭಿಕ್ಷಾಂದೇಹಿ ಅಂತ ಅವರ ಮನೆಯ ಅಂಗಳಾಗ ನಿತ್ತ ಬಳಕ
ಏನಾಯ್ತ್ರಿ?
ಇವರ ನೀರ ಕೊಟ್ಟರ ಕೈಕಾಲ ತೊಳ್ಕೊಲಾಕ ಅವನೀಗ. ಆ ಜಂಗಮ ಮಾತ್ರ ಹೇಳತಾನ ಧರುಣಿ ಕೇಶವಗ, ನನ್ನ ಕಾಲ ತೊಳೆದ ಒಳಗ ಕರ್ಕೋಬೇಕ್ರಿ ನನಗ. ಏ ಕಾಲ ತೊಳೆದ ಕರ್ಕೋಬೇಕ ಅಂದಾಗ ಕೇಳ್ರಿ ಆತ ಹ್ಯಾಂಗ.
ಹೆಂಗೈತವ?
ತಮ್ಮ ಒಂದ ಕಾಲ ಚಲೋ ಎತ್ತ ಜಂಗಮಗಾವಾಗ, ಇನ್ನ ಮತ್ತೊಂದು ಕಾಲಾಗ ಕಿವ ರಕ್ತ ಸೋರ್ತಿತ್ತ.
ಆಗ ಆವಾಗ ಆಗೆ ಆಗ ಆಗೆ ಆಗ ಆಗೆ.
ಚಲೋ ಇದ್ದ ಕಾಲ ಗಂಡ ಹೆಂಡತಿ ಕಣ್ಣ ತೆರೆದ ತೊಳೆದ್ರು
ಏನ್ ಮಾಡ್ತಾರೋ?
ಕಿವ ರಕ್ತ ಸೋರುವಂತ ಕಾಲ ಕೇಳ್ರಿ ಆವಾಗ. ಒಟ್ಟ ಹೇಸಿಕೊಂಡ ಕಣ್ಣ ಮುಚ್ಚಿ ತೊಳೆದ್ರು ಅವನೀಗ. ಜರ ಭಕ್ತಿ ಒಳಗ ಪರಕ ಆತೋ ಗಂಡ ಹೆಂಡತಿಗ. ಏ ಭಕ್ತಿ ಒಳಗ ಪರಕ ಆಗಿ ಮ್ಯಾಲ ಅವ ನಗತೇದ.
ಹೌದು ಹೌದ.
ಯಾಕೋ ಭಕ್ತಿ ಪರಕ ಆತ ಅಂದ ಜಂಗಮ ಮನದ.
ಆಗ
ಏನ ಕೇಳತೀರಿ ಕೇಳಿ, ಕೇಳಿದ ಕೊಡವೇನೋ ನಿಮಗ.
ನಿಮಗ ಆಗೆ ಆಗ ಆಗೆ ಆಗ
ಕೇಳಿದ ನಿಮಗ ಕೊಡ್ತನಂತ ಅಂದಾಗ ಜಂಗಮ ಕೂತ.
ಏನ್ ಮಾಡ್ತಾರವ?
ಆಗ ಧರುಣಿ ಕೇಶವಂತಾರಪ್ಪ ಜಂಗಮಗ, ಒಟ್ಟ ಮಕ್ಕಳ ಮಾತ್ರ ಇಲ್ರಿ ಯಪ್ಪ ನಮ್ಮ ಹೊಟ್ಯಾಗ, ನಮ್ಮ ಬಂಜತನ ದೂರ ಆಗಂಗ ಮಾಡ್ರಿ ನಮಗ. ಏ ಬಂಜತನ ದೂರ ಆದ್ರ ಸಾಕ ಅಂತ ತಿಳಿದಕೊಂಡು
ಏನ್ ಮಾಡ್ತಾರ ತಂಗಿ?
ಏ ಕೈಯ ಮುಗದ ನಿತ್ತಾರಪ್ಪ ಜಂಗಮಗ. ಅವಾಗ ಅವ ಒಂದ ಮಾತ ಹೇಳ್ಯಾನ ಕೇಳ್ರಿ ಧರುಣಿ ಕೇಶವ್,
ಹಾಗೆ ಆಗ ಹಾಗೆ ಆಗ ಹಾಗೆ.
ಮಕ್ಕಳ ನಿಮಗ ಕೊಡ್ತನ ಕರೆ ದಗದ ಒಂದ ಬ್ಯಾರೆ.
ಯಾವದವ?
ಏ ಮಗ ಮಾತ್ರ ಹುಟ್ಟಿ ಬರ್ತಾನ ನಿಮ್ಮ ಹೊಟ್ಯಾಗ, ಅವ ಹುಟ್ಟಿದಂದ್ರ ಕಣ್ಣ ಹೋಗ್ತಾವ ಗಂಡ ಹೆಂಡತಿಗ. ಮಗ ಸತ್ತ ಬಳಕ ಕಣ್ಣ ಬರ್ತಾವ ಮತ್ತ ನಿಮಗ. ಏ ಕಣ್ಣ ಹೋದ್ರ ಹೋಗ್ಲಿ ಕರಿ ಮಕ್ಕಳ ನಮಗ ಕೊಡ್ರಿ ಅಂತ.
ಕೇಳ್ತಾರು.
ಏ ಮುಂದ ಕೆಲವೊಂದ ದಿನ ಕಳೆದು ಆವ ಮುಂದ ಧರುಣಿ ಕೇಶ ಹುಟ್ಟಿ ಅಲ್ಲಿ ಸ್ಯಾವ ಆತ ದಗದ ಕೇಳಿ ಆತು ಹೆಂಗ ಹೆಂಗ.
ಆಗ ಅಂದು ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಕೆಲವೊಂದ ದಿನದ ಒಳಗ ಶ್ರವಣ ಕುಮಾರ ಹುಟ್ಟಿ ಬಂದ.
ಏನ್ ಮಾಡ್ತಾನ?
ಏ ತಾಯಿ ತಂದೆಗೆ ಕಣ್ಣ ಹಾದು ಕೇಳಿ ಕ್ಷಣದಾಗ ತಮ್ಮ ಅಲ್ಲಿ ಒಂದ ಇಚ್ಛ ಮಾಡಿಕೊಂಡಾರವನೀಗ. ನಾವು ಕೊಡ್ಡ ಅದೀವ ನಮಗೊಂದು ಇಚ್ಛ ಆಗ್ಯದೋ ಈಗ. ಏ ನಮಗ ಕಣ್ಣ ಇದ್ರ ತಮ್ಮ ಕಾಸಿಗೆ ಹೋಗಿ ಬರ್ತಿದ್ದೇವೋ.
ಹೌದಲ್ಲ?
ಏ ಕಣ್ಣ ಹೋಗ್ಯಾವಪ್ಪ ನಮಗ ಕೇಳೋ ಇನ್ಮ್ಯಾ, ನಮಗ ಕಾಸಿಗೆ ಹೋದೆ ತಗೊಂಡ ಬಾರೋ ಅಂದ್ರು ಮಗನೀಗ.
ಆಗ ಅಂದು ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಕೊಡ್ಡ ಇದ್ರ ತಾಯಿ ತಂದಿನ ಒಂದ ದಗದ ಮಾಡ್ಯಾನ.
ಆಗ ಹೌದು ಹೌದ.
ಎರಡ ಬಿದಿರಿನ ಬುಟ್ಟಿ ಮಾಡಿ ಇಟ್ಟು ಒಂದೇ ಗಳಿಗ್ಯಾಗ, ಬಲಕ ತಂದಿನ ಎಡಕ ತಾಯಿನ ಕುಣಸಿ ಕೊಂಡಾನದ್ರಾಗ. ಅಡ್ಡ ಬಡಗಿ ಸಿಗಸಿ ಹೊತ್ತಾನಪ್ಪ ತನ್ನ ಹೆಗಲ ಮ್ಯಾಗ.
ಏ ಕುಡ್ಡ ಇದ್ದಿರು ತಾಯಿ ತಂದಿನ ಕುಣಸಗೊಂಡ ನಡೆದು ಆಗ
ಎಲ್ಲಿಗೆ ನಡೆದವ?
ಏ ಕಾಶಿ ಕಡೆ ತಗೊಂಡ ಹೊಂಟ ತಾಯಿ ತಂದೆ ತಮ್ಮ ಹೋಗುವಂತ ದಾರ್ಯಾಗ ಒಂದ ದಗದ ಆತಾಗ.
ಈಗ ಆವಾಗ ಆಗೆ ಆಗ ಗಾಗೆ ಆಗ
ಹೋಗುವಂತ ದಾರಿ ಒಳಗ ಸರ್ಪ ಒಂದ ಬತ್ತ
ಏನಾಯ್ತು ಮುಂದ?
ತಮ್ಮ ಬಲಕ ಹಾದ ಹೋಯ್ತ ವಿಸ ಹೋಗು ದಾರ್ಯಾಗ. ಅಲ್ಲಿ ಶ್ರವಣ ಕುಮಾರ ವಿಚಾರ ಮಾಡ್ಯಾನ ತನ್ನ ಮನದಾಗ, ವಿಸ ಬಲಕ ಒಟ್ಟ ಹೋಗಬಾರ್ದು ಚಲೋ ದಗದಕ ಹೋದಾಗ.
ಮನದಾಗ
ಏ ವಿಸ ಒಟ್ಟ ಹೋಗಬಾರ್ದಂತ ಹಾವ ಬಿಡಬಾರ್ದಂದ ತಿಳಿದು
ಏನು ಮಾಡ್ತಾನ?
ಏ ಬಾಣ ತಗೊಂಡ ಹೊಡೆದಾನಪ್ಪ ಹಾವಿನ ಎದೆಯಾಗ.
ಈಗ
ಹಾವ ಮರ ಮರ ಮರಗತೈತಿ ಹಾದಿ ದಂಡ್ಯಾಗ.
ನೋಡ್ಯಾಗ ಆಗೆ ಆಗ ಗಾಗೆ ಆಗ
ಸರ್ಪ ಮಾತ್ರ ಮರಗತೈತಿ ಶ್ರಾಪ ಒಂದ ಕೊಡತೈತಿ.
ಹೌದು.
ನನಗ ಎಡ ಬಲ ತಿಳಿಯುವುದಿಲ್ಲ ಹಾದಿಯ ಮ್ಯಾಗ, ನನ್ನ ಕಣ್ಣಿಗೆ ಪರಿ ಬಂದದಪ್ಪ ಕೇಳೋ ಎದುರಾಗ. ನನಗ ಯಾವ ಬಾಣ ಹೊಡೆದ ಕೊಂದ ನಂದ್ರ ಎದಿಯಾಗ. ಏ ನನಗ ಹೆಂಗ ಎದ್ಯಾಗ ಬಾಣ ಹೊಡೆದ ನನ್ನ ಕೊಂದಾನ ಅಂದ್ರ,
ಏನ್ ಮಾಡ್ತಾನು?
ಏ ಅವಂಗೂ ಹಿಂಗ ಬಾಣ ಹೊಡಿಲಿ ಅವನ ಎದಿಯಾಗ, ಹಂಗ ಬಾಣ ಹೊಡೆದ ಸಾಯ್ಲಿ ನನ್ನ ಹಂಗ ಅಡಿವ್ಯಾಗ.
ಯಾಗ ಅವಾಗ ಆಗೆ ಆಗ ಗಾಗೆ ಆಗ.
ಇದೇ ಶ್ರಾಪ ಇಟ್ಟಗೊಂಡ ಶ್ರವಣ ಕುಮಾರ ಮುಂದ ನಡೆದ.
ಏನ್ ಮಾಡ್ತಾನ ಮುಂದ?
ಮುಂದ ಕೆಲವೊಂದ ಗಳಿಗೆ ಹೋತ ಕೇಳಿ ಆವಾಗ ತಾಯಿ ತಂದೆಗೆ ನೀರಿಡಿಕೆ ಆಗ್ಯಾವ ಹಾದ್ಯಾಗ. ತಾಯಿ ತಂದೆನ ಮಾತ್ರ ಗಿಟ್ಟನಪ್ಪ ಗಿಡದ ಟೊಂಗ್ಯಾಗ.
ಬಡ್ಯಾಗ
ಏ ಅಲ್ಲಿ ಬಿದ್ದಿರುವಂತದೊಂದ ತತ್ರನ್ಗಿಯ ತಗೊಂಡು ಕೈಯಾಗ
ಎಲ್ಲಿಗೆ ನಡೆದ?
ತಾಯಿ ತಂದೆಗೆ ನೀರ ತರಬೇಕಂತ ಹೊಂಟು ಅವ ಹೋಗುವ ಅಲ್ಲಿ ಒಂದ ಕೆರೆ ಇತ್ತು ಮಗಲಾಗ.
ಆವಾಗ ಆವಾಗ ಆಗೆ ಆಗ ಆಗೆ ಆಗ
ಕೈಯನ ತತ್ರಾಣ್ಗಿಯ ಕೆರೆಯ ದಂಡ್ಯಾಗ ತಗೊಂಡ ಹೋದ.
ಹೌದು.
ಏ ತತ್ರಾಣಿಗೆ ಹೋದ ಮುಣುಗ್ಸ್ಯಾನಪ್ಪ ನೀರಿನ ಒಳಗ. ಅದು ಬುಡ್ಬುಡು ಅಂತ ಶಬ್ದ ಎದಿತ ನೀರಿನ ಒಳಗ. ಆ ಕೆರೆಯ ದಂಡ್ಯಾಗ ಕಾವಲ ಮಾಡ್ಲಕ ಕೂತಿದ್ದ ಒಬ್ಬಾಗ. ಏ ಯಾವುದಾರೆ ಪ್ರಾಣಿ ಬಂದ್ರ ಬ್ಯಾಟಿ ಆಡ್ಬೇಕಂತ ತಿಳಿದು
ಏನ್ ಮಾಡ್ತಿದ್ರು?
ಏ ದಶರಥ ರಾಜ ಕೂತಿದ್ದಪ್ಪ ಕೆರೆಯ ದಂಡ್ಯಾಗ, ಒಂದ ಗಿಡದ ಒಳಗ ಕೂತ ನೋಡತ್ತಿದ್ದ.
ಆಗ ಆಗ ಆಗೆ ಆಗ ಆಗೆ.
ಬುಡ್ಬುಡು ಅಂತ ಶಬ್ದ ಬರದ ಕೇಳಿ ಶಬ್ದ ವೇದಿ ಬಾಣ.
ಏನ್ ಮಾಡ್ತಾನ ದಶರಥ ರಾಜ?
ಏ ಶಬ್ದ ವೇದಿ ಬಾಣ ಬಿಟ್ಟು ಆಗಿಂದ ಆಗ ಆ ಬಾಣ ಹೋಗಿ ನಟ್ಟಿತ್ತು ಶ್ರವಣ ಕುಮಾರನ ಎದಿಯಾಗ. ತಮ್ಮ ಶ್ರಾಪ ಕೊಟ್ಟಿತ ಸರ್ಪ ತಟ್ಟಿತ ಕೇಳೋ ಶ್ರವಣಗ. ಏ ಯಾವುದೋ ಪ್ರಾಣಿ ಬಿದ್ದೈತಿ ಅಂತ ದಶರಥ ರಾಜ ಓಡಿ ಬಂದ.
ಏನ್ ಮಾಡ್ತಾನ?
ಏ ಬರೋದ್ರೊಳಗ ನೋಡ ತಾನು ಕೆರೆಯ ದಂಡ್ಯ ಸ್ವತಃ ಶ್ರವಣ ಕುಮಾರ ಬಿದ್ದಿದಪ್ಪ ಬಾಣ ಹಿಡದಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಬಾಣ ತೆಗಿಬೇಕಂತ ತಿಳಿದ ದಶರಥ ರಾಜ ಕೈಯ ಹಾಕಿದ.
ಏನ್ ಮಾಡ್ತಾನೋ?
ಏ ಬಾಣ ತೆಗಿಬೇಕಾದ್ರ ಶ್ರವಣ ಅಂದು ಹೆಂಗ್ಯಾಂಗ, ಬಾಣ ತೆಗಿಬೇಕಾದ್ರ ವಚನ ಒಂದ ಕೊಡಬೇಕ್ರಿ ನನಗ. ನಮ್ಮ ಅವ್ವ ಅಪ್ಪ ನೀಡಿಸಿಕೊತ್ತಾರಪ್ಪ ಅಡಿವ್ಯಾಗ. ಏ ಕೊಡ್ಡದಾರ ತಾಯಿ ತಂದೆ ನೀರಿಡಿಕೆಯಾಗಿ ಕೂತಾರ ಅಲ್ಲಿ.
ಹೇಳ್ತಾನ.
ಅವ್ರಿಗೆ ನೀರ ಹೋದ ಕೊಡ್ತನ ನಂಗ ವಚನ ಕೊಡಿ ಈಗ, ವಚನ ಕೊಟ್ಟ ನನ್ನ ಬಾಣ ಕೇಳ ಅಂದು.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನೀರ ಕೊಡ್ತಾನಂತ ವಚನ ಕೊಟ್ಟ ಬಾಣ ಕಿತ್ತಿದಾನು.
ಅವಾಗ ಏನಾಯ್ತವ?
ಬಾಣ ಕಿತ್ತಿದ ಬಳಕ ಪ್ರಾಣ ಹೋಯ್ತು ಶ್ರವಣ ಕುಮಾರಗ.
ನೀರಿನ ತತ್ರಾನ್ಗಿಯ ತುಂಬಿಕೊಂಡ ದಶರಥ ರಾಜ ಹೋದಾಗ ತಾಯಿ ತಂದೆ ಮುಂದ ಹೋಗಿ ನಿತ್ತ ಮೂಕ ಆವಾಗ. ಏ ಮಾತಾಡಿದ್ರ ಕೋನ ಸಿಗ್ತೈತಿ ಅಂತ ತಿಳಿದ ದಶರಥ ರಾಜ
ಮೂಗಿಲಿ ನೀರು ಕೊಡ್ತಾನ.
ಏ ಮೂಕಿನ ನೀರ ಕೊಡ್ತಾನಪ್ಪ ಧರುಣಿ ಕೇಶವ.
ಇವಾಗ
ಆಗ ತಾಯಿ ತಂದೆ ಹೊಳ್ಳಿ ಮಾತಾಡ್ತಾರ,
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಮಗ ಅದಾನಂತ ತಿಳಿದ ತಾಯಿ ತಂದೆ ಕೇಳ್ತಾರ,
ಏನಂತ ಕೇಳ್ತಾರಿ?
ತಮ್ಮ ಸಿಟ್ಟಾಗಿದೇನೋ ಯಪ್ಪ ನಿನ್ನ ಮನದಾಗ, ಆವತ್ತೇಳಿ ನೀರ ಬೇಡಂಟ್ಲಿ ಬ್ಯಾಸರ ಆಗೇದೇನ ನಿನಗ, ದಿನ ನಿತ್ಯ ನಕ್ಕೋತ ಕೆಲಕೋತ ನೀರ ಕೊಡ್ತಿದ್ಯೋ ನಮಗ, ಏ ದಿನ ನಿತ್ಯ ಮಾತಾಡಿದಂಗ ಮಾತಾಡಿ ನೀರ ಕೊಟ್ಟಿದಾರ,
ನನಗ ಇವತ್ತ್ಯಾಕ ಕೊಡುದಿಲ್ಲ ಹಿಂಗ?
ಏ ಅದಕ್ಕ ನೀರ ಕುಡಿತೀವಂದ್ರ ಕೇಳು ಆವ, ಇವತ್ತ್ಯಾಕ ಮಾತಾಡುವ ಅಲ್ಲಿಯೋ ಮಗನ ಅಂದ್ರು.
ಆಗ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನೀರ ಕುಡಿಸಿ ಬರ್ತನಂತ ವಚನ ಕೊಟ್ಟಿದ ಶ್ರವಣ ಕುಮಾರಗ
ಹೌದುವಾ?
ನೀರ ಕುಡಿಸೋದಕ್ಕಾಗಿ ಮಾತಾಡ್ಯಾನ ದಶರಥ ಆವಾಗ. ನಿಮ್ಮ ಮಗ ಅಲ್ರಿ ಸತ್ತ ಬಿದ್ದನ ಕೆರೆಯ ದಂಡ್ಯಾಗ, ಯಾವ್ದೋ ಬ್ಯಾಟಿ ಅಂತ ತಿಳಿದ ನಾನೇ ಬಾಣ ಹೊಡೆದಿನವಂಗ. ಏ ನಿಮ್ಮ ಮಗ ಅಲ್ಲ ನಾನು ದಶರಥ ಅದಿನಿ ಅಂದ.
ಅವ್ರು ಏನ್ ಮಾಡ್ತಾರೋ?
ಏ ಇದನ್ನ ಕೇಳಿ ಕುಡ್ಡ ಎದ್ದು ತಾಯಿ ತಂದೆಗ ತಮ್ಮ ಮುಗಲ ಹರದ ಬಿದ್ದಂಗಾತು ತಮ್ಮ ಮೈ ಮ್ಯಾಗ.
ಆಗ ಮ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಎಷ್ಟು ವರ್ಷ ಕಳೆದ್ರು ಸಹಿತ ಮಕ್ಕಳ ನಮಗ ಇದ್ದಿದೆ,
ಎಲ್ಲ ಹೌದುವಾ?
ಕಣ್ಣ ಹೋದ್ರ ಹೋಗ್ಲಿ ಮಗ ಇರ್ಲಿ ಅಂದಿವ ಆವಾಗ.
ಹಾ
ಇವ್ರದ ಒಂದ ಮಗನ ಕೊಂದ ನೀರ ತಂದಿಯೋ ನಮಗ,
ಹಾ
ನಾವು ನೀರ ಕುಡಿಲಾರ್ದ ಪ್ರಾಣ ಬಿಡ್ತೀವೋ ಈಗ.
ಹಾ.
ಏ ನೀರ ಕುಡಿಯಲಾರ್ದ ನಾವು ಪ್ರಾಣ ಬಿಡ್ತೀವ ಕರೆ ಈಗ.
ಏನಾಯ್ತವಾ?
ಏ ನಾವ ಹೆಂಗ ಮಗ ಮಗ ಅಂದೀವಿ ಇದ್ರ ಹಂಗ ಸಾಯು ಕಾಲಕ್ಕ ನೀನು ಮಗ ಅನ್ಬೇಕ ಸಾಯಾಗ.
ಆಗ ಒಂದು ಆಗ ಹಾಗೆ ಆಗ ಹಾಗೆ ಆಗ ಗೆ ಆ.
ನಾವ ಸತ್ತ ಬಳಕ ನಮ್ಮ ಹೆಣಕ ಕೊಳ್ಳಿ ಇಡಲಾಕ
ಏನಿದುವ?
ಏ ಮಗ ಇರ್ಲಾರ್ದಂಗ ಮಾಡಿ ಇಟ್ಟಿದಿ ನಮಗ.
ಆ
ಹಂಗ ನೀನು ಸಾಯಾಗ ನಿನಗ ಮಕ್ಕಳ ಆಗಬಾರ್ದು ಈಗ.
ಆ
ಹಿಂಗ ಅಂದ ಶ್ರಾಪ ಕೊಟ್ಟ ಪ್ರಾಣ ಬಿಟ್ರು ಆವಾಗ. ಏ ಕೆಲವೊಂದ ದಿನ ಕಳೆದು ದಶರಥ ರಾಜಗ ಕೇಳ್ರಿ ಆಗ.
ಇವನ್ ಹೆಂಗ ಹೆಂಗ ನಡೀತ್ರಿ?
ಏ ನಾಲ್ಕ ಮಂದಿ ಮಕ್ಕಳ ಹುಟ್ರ ಅವನ ಹೊಟ್ಟೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಇವನೀಗ.
ತ್ಯಾಗ ಗೆ ಆಗ ಗಾಗೆ ಆಗ ಗೆ ಆ.
ನಾಲ್ಕು ಮಂದಿ ಮಕ್ಕಳ ಇದ್ರ ಕರೆ ಏನ ಮಾಡೋದಾಗ.
ಇವನ್ ಹೆಣಕ ಆಗಲಿಲ್ಲ.
ತಮ್ಮ ದಶರಥ ರಾಜ ಸಾಯುವಾಗ ಕೇಳ್ರಿ ಅವನೀಗ.
ಹಾ
ಇವನ ಹೆಣಕ ಒಬ್ರು ಮಕ್ಕಳ ಇದ್ದಿದ್ದೆಲ್ಲೋ ಸಾಯಾಗ.
ಹಾ
ತಮ್ಮ ಅದೇ ಶ್ರಾಪ ತಟ್ಟಬೇಕಾತು ದಶರಥ ರಾಜಾಗ.
ಹಾ.
ಏನತ್ತಮ್ಮ ಹೇಳಕತ್ಯಾರ ಏನಂತೇಳಿ, ಇದು ಹೊರಗಿನ ದೇವ್ರ ಸುದ್ದಿ.
ಏನಾಯ್ತವ? ಏನಂತವ? ಹೌದು ಹೌದಲ್ಲ.
ಒಳಗಿನ ದೇವ್ರಿದ್ದು ಮಕ್ಕಳ ಮರಿ ಕುಡುದು ಯಾಕಂದ್ರ ಒಳಗಿನ ದೇವ್ರ ಜಾರಿಗೆ ಜರ್ ಕರ್ತ ದುಡ್ಕೋತ ಕೂತಿದ್ರಂದ್ರ
ಹಾ ಏನಾಗ್ತಿತ್ರಿ?
ಅವ ಸ ಯಾವ ಶ್ರವಣಕುಮಾರ ಸಾಯ್ತಿದ್ರಿ ಯಾಕ, ಅವನ ಪ್ರಾಣ ಹೋಗ್ತಿತ್ರಿ ಯಾಕ?
ಹೌದು ಹೌದು, ಕರೆ ಐತಿವ.
ಸ್ವತಃ ನಿಮ್ಮ ಧರುಣಿ ಕೇಶವ ಮಕ್ಕಳು ಇಲ್ಲದಾಗ ಶ್ರವಣಕುಮಾರ ಹುಟ್ಟಿ ಬರ್ಬೇಕಾದ್ರ ಅದಕ್ಕೆ ಹೇಳ್ತಾರ ಭಕ್ತಿ ಒಳಗ ಭಕ್ತಿ ನವವಿಧ ಭಕ್ತಿ ಅದಾವ.
ಹಾ ಅದ ಅದವ್ರಲೇವ.
ನಿಷ್ಕಾಮಿ ಭಕ್ತಿಯಿಂದ ದುಡ್ಕೊಂಡ್ರ ಮಾತ್ರ ಮುಕ್ತಿ ಫಲ ಸಿಗ್ತೈತಿ.
ಹಾ ಸಿಗ್ತತ್ಲೇವ?
ಇಲ್ಲಿಕ ಮುಕ್ತಿನೂ ಸಿಗಂಗಿಲ್ಲ, ನಿನ್ನ ಸನೇಕು ಅದು ಹಾಯಂಗಿಲ್ಲ.
ಸಿಗುದಿಲ್ಲ, ಹೆಂಗಿಲ್ಲ ಹೆಂಗಿಲ್ಲ. ಹೌದು.